ಸರ್, ಹೇಳಿ ಸರ್. ಹೇಳನ್ವಾ? ಖಾಲಿ ಡಬ್ಬ ಟೈಟ್ಲ್ ನೋಡಿದ್ರೆ ನೆಗೆಟಿವ್ ಏನೋ ಕಾಮಿಡಿ, ಈ ನನ್ನ ಮಕ್ಳಿಗೆ ಬೇರೆ ಟೈಟ್ಲೇ ಸಿಗಲಿಲ್ಲ ಅಂತ ಒಂದಷ್ಟು ಜನ ಬೈಕೋತಿದ್ದಾರೆ. ಆಮೇಲೆ ಒಂದು ಕೆಲವು ನಾರ್ತ್ ಕರ್ನಾಟಕದಲ್ಲಿ ಮಿಸ್ಕನ್ಸೆಪ್ಷನ್ ಆಗಿದೆ, ಈ ಮಕ್ಕಳದು ಹೀರೋಯಿನ್ಸ್ದೆಲ್ಲ ಫೋಟೋಸ್ ಹಾಕಿರೋದಕ್ಕೆ ಮಕ್ಕಳ ಸಿನಿಮಾ ಅಂದ್ಕೊಂಡ್ಬಿಟ್ಟಿದ್ದಾರೆ. This is total out and out commercial movie. ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಅಂಡರ್ಲೈನ್ ಮಾಡಿ ಹೇಳ್ತಾ ಇದ್ದೀನಿ, ಇದು ಕಮರ್ಷಿಯಲ್ ಮೂವಿ, ಮಕ್ಕಳ ಸಿನಿಮಾ ಅನ್ಕೋಬೇಡಿ. This is out and out commercial movie. ಎಲ್ಲ ಥರ ಪ್ಯಾಕೇಜ್ ಇದೆ ನಿಮಗೆ. ಫಸ್ಟ್ ಆಫ್ ಆಲ್ ನಿಮಗೆ ಅಜ್ಜಿ ನೆನಪುಗಳನ್ನ ತಂದು ಕೊಡುತ್ತೆ. ತುಂಬ ದಿನ ಸಿಟಿಗಳಲ್ಲಿ ನೀವು ಈ ಫಾಸ್ಟ್ ಫುಡ್ ತಿಂದು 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 ಸಡನ್ನಾಗಿ ಅಜ್ಜಿ ಮನೆ ಊಟ ಸಿಕ್ಕಿದ್ರೆ ಎಷ್ಟು ಸಮಾಧಾನ ಅನಿಸುತ್ತೋ ಅಷ್ಟು ಸಮಾಧಾನ ಆಗುತ್ತೆ ಖಾಲಿ ಡಬ್ಬ ಮೂವಿ. ನೀವೆಲ್ಲ ಸೇರಿ ಖಾಲಿ ಡಬ್ಬ ಮೂವಿನ ತುಂಬಿಸ್ಕೊಡ್ಬೇಕು ಪ್ಲೀಸ್. ಒಂದು ಸರಿ ಒಳಗಡೆ ಬಂದು ನೋಡಿ, ಆಮೇಲೆ ನೀವು ನಿಮಗೆ ಗೊತ್ತಾಗ್ಬಿಡುತ್ತೆ. ನಿಮ್ಮನ್ನು ಯಾರನ್ನೂ ಫೋರ್ಸ್ ಮಾಡಲ್ಲ, ಒಳಗಡೆ ಬಂದು ಸಿನಿಮಾನ ನೋಡಿ. ಖಾಲಿ ಡಬ್ಬದಲ್ಲಿ ನಿಜವಾಗ್ಲೂ ವಿಷಯ ಇದೆಯೋ, ನಿಜವಾಗ್ಲೂ ಖಾಲಿ ಇದೆಯೋ ಅಂತ ನಿಮ್ಗೆ ಗೊತ್ತಾಗುತ್ತೆ. ನಮ್ಮ ಹೀರೋಯಿನ್ ಮಾತಾಡ್ತಾರೆ, ಬನ್ನಿ.
ನಮಸ್ಕಾರ. ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಆ್ಯಂಡ್ ನಾನು ತುಂಬ ಖುಷಿಯಾಗಿದ್ದೀನಿ, because first time ನನ್ನನ್ನು ಸ್ಕ್ರೀನ್ ಮೇಲೆ ನೋಡ್ಕೊಂಡು ನನಗೆ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ನಿಜ ಹೇಳಬೇಕಾದ್ರೆ the film is really good. ನೀವು ಎಲ್ಲರೂ ಬನ್ನಿ, ಪಿಕ್ಚರ್ನ ಥಿಯೇಟರಲ್ಲೇ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಇದು this is a complete family entertainer, so ನೀವು ಎಲ್ಲರೂ ಬರಬೇಕು. ಆ್ಯಂಡ್ ಎಸ್, ಪ್ಲೀಸ್ ಬನ್ನಿ, ಪಿಕ್ಚರ್ನ ಸಿನಿಮಾದಲ್ಲಿ ಥಿಯೇಟರಲ್ಲೇ ನೋಡಿ.
ಖಾಲಿ ಡಬ್ಬ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಕಾಮಿಡಿ ಅಂತೂ ಅದ್ಭುತವಾಗಿ ಬಂದಿದೆ. ಸೊ ಫಸ್ಟ್ ಟೈಮ್ ನಮ್ಮ ರಾಮ್ಗುಡಿ ಸರ್ ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಮತ್ತು ಹೀರೋಯಿನ್ಸು ಅಷ್ಟೇ, ಇಬ್ಬರು ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ, ದಯವಿಟ್ಟು ಎಲ್ಲರೂ, ಸೊ ಅಂದರೆ ಹೆಂಗೆ ಎಲ್ಲರೂ ನೆಗೆಟಿವ್ಸ್ ಬರ್ತಾ ಇದೆ ಅಂತ ನಮ್ಮ ಡೈರೆಕ್ಟರ್ಸ್ ಹೇಳ್ತಿದ್ದಾರೆ. ನಮ್ಮ ಹೀರೋ ಸರ್ ಆಗಲಿ, ಯಾವುದೇ ರೀತಿ ನೆಗೆಟಿವ್ ಇಲ್ಲ. ತುಂಬ ಚೆನ್ನಾಗಿ ರಿವ್ಯೂಸ್ ಬರ್ತಾ ಇದೆ. ಪಬ್ಲಿಕ್ ರಿವ್ಯೂ ತುಂಬ ಚೆನ್ನಾಗಿದೆ. ಸೊ ಜನ ರೆಸ್ಪಾನ್ಸ್ ಮಾಡ್ತಿರೋದು ನಿಮಗೆ ಅರ್ಥ ಆಗುತ್ತೆ, ನೀವು ನೋಡ್ತಿರ್ತೀರ ಸೋಷಿಯಲ್ ಮೀಡಿಯಾದಲ್ಲಿ. ತುಂಬ ಚೆನ್ನಾಗಿ ಬಂದಿದೆ ಸರ್. ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗಲಿ ಸರ್. ನಮ್ಮ ಡೈರೆಕ್ಟ್ರಿಗೆ ಒಳ್ಳೇದಾಗಲಿ, ನಮ್ಮ ಹೀರೋಗೆ ಒಳ್ಳೇದಾಗಲಿ. ಇನ್ನೂ ಇನ್ನೂ ಹತ್ತಾರು ಸಿನಿಮಾಗಳು ಮಾಡಲಿ. ತುಂಬ ಚೆನ್ನಾಗಿ ಬಂದಿದೆ ಸರ್. ದಯವಿಟ್ಟು ಎಲ್ಲ ಪ್ರೇಕ್ಷಕರು ಕೇಳ್ಕೊಳ್ಳೋದೊಂದೇ, ಸೊ ಇಂಥ ಸಿನಿಮಾನ ಗೆಲ್ಲಿಸ್ಬೇಕು ನೀವು. ಯಾಕಂದರೆ ನಮ್ಮ ಚಿಕ್ಕ ವಯಸ್ಸಲ್ಲಿ ನಾವು ಅಜ್ಜಿ ಕತೆಗಳನ್ನು ಕೇಳಿರ್ತೀವಿ. ಸೊ ಅದು ನಾವು ಮತ್ತೆ ರಿವ್ಯೂ ಇಲ್ಲಿ ನೋಡಿದ್ಮೇಲೆ ನಮ್ಗೆ ಅದೆಲ್ಲ ನೆನಪಾಗುತ್ತೆ. ಗ್ರಾಮೀಣ ಸೊಗಡನ್ನು ತುಂಬ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಎಲ್ಲರೂ ಬಂದು ನೋಡಿ. ಸೊ ನಿಮ್ಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ನಿಮ್ಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಸೊ ಎಲ್ಲರೂ
ಏನು ಮಾತಾಡೋಂಗಿಲ್ಲ, ಆಲ್ರೆಡಿ ಸಿನಿಮಾ ನೋಡಿದ್ದೀರಾ. ಸೊ ಒಳ್ಳೆ ಪಾಸಿಟಿವ್ ರಿಪೋರ್ಟ್ ಬರ್ತಾ ಇದೆ ಎಂಟೈರ್ ಕರ್ನಾಟಕ. ಸೊ ನೋಡಿದವರೆಲ್ಲ ತುಂಬ ಚೆನ್ನಾಗೈತೆ ಅಂತ ಇದ್ದಾರೆ ಸಿನಿಮಾ. ಬಟ್ ಇದು ರೀಚ್ ಆಗಬೇಕು ಇವಾಗ, ಅದು ನಿಮ್ಮ ಕೈಲಿದೆ ಇವಾಗ. ಪತ್ರಕರ್ತರು, ಡಿಜಿಟಲ್ ಮೀಡಿಯಾ, ಫೇಸ್ಬುಕ್ಕು ಎಲ್ಲರೂ ಒಂದೊಂದು ಬರವಣಿಗೆ ಮುಖಾಂತರ ಸಿನಿಮಾ ಬಗ್ಗೆ ಒಂದಿಷ್ಟು ಆರ್ಟಿಕಲ್ ಅಂತ ಮಾಡಿದಾಗ ನಿಮ್ಮಿಂದ ಒಂದಿಷ್ಟು ಜನಕ್ಕೆ ತಲುಪುತ್ತೆ. ಸಿನಿಮಾ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ. ಇಂಟರ್ ಬ್ಲಾಕಲ್ಲಿ ಒಂದು ಪಾಯಿಂಟ್ ಹೇಳ್ದಂಗೆ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತಗೊಂಡ್ರೆ ಜೀವನ ಅನ್ನೋ ಡಬ್ಬ ತುಂಬುತ್ತೆ. ಸೊ ಪ್ರತಿಯೊಬ್ಬರಿಗೂ ಇದು ಅನ್ವಯಿಸುತ್ತದೆ ಇದು. ದಯವಿಟ್ಟು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ ಅಷ್ಟೇ. Thank you sir.
ಸಿನಿಮಾಗಳನ್ನ ನೋಡಿ, ನಾನು ಅದರಲ್ಲಿ ಪುಟ್ಟ ಪಾತ್ರ ಮಾಡಿದ್ದೀನಿ. ಬನ್ನಿ, ನಮ್ಮ ಡೈರೆಕ್ಟ್ರ್ ಆಗ್ಬೋದು, ತುಂಬ ಕಷ್ಟಪಟ್ಟಿದ್ದಾರೆ ಎಲ್ಲರೂ. ಯಾಕೆಂದರೆ ಕರೋನಾ ಟೈಮಲ್ಲಿ ಮಾಡಿದ್ದು ನಾವು, ಲಾಕ್ಡೌನ್ ಟೈಮಲ್ಲಿ ತುಂಬಾ ಕಷ್ಟಪಟ್ಟಿದ್ದಾರೆ. ಆ ಏಳು ಬೀಳುಗಳು ಅವ್ರಿಗೆ ಗೊತ್ತು. ಆರ್ಟಿಸ್ಟ್ನ ಕರ್ಕೊಂಬರೋದಾಗಲಿ, ಕಳಿಸೋದಾಗಲಿ, ಎಲ್ಲನೂ ಟೆಕ್ನಿಷಿಯನ್ ಅಂತೂ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅವರಿಲ್ಲದೆ ನಾವಿಲ್ಲ. ದಯವಿಟ್ಟು ಬನ್ನಿ, ಒಂದು ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ ಅಂತ ಕೇಳ್ಕೊತೀನಿ. ಸಿನಿಮಾ ತುಂಬ ಚೆನ್ನಾಗಿದೆ. ಮಂಡ್ಯ, ಮದ್ದೂರು, ಅಲ್ಲೇ ಆಜುಬಾಜಲ್ಲೇ ಸಿನಿಮಾ ಮಾಡಿರೋದು. ಈ ಕಲೆನ ಉಳಿಸಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ನಮಸ್ಕಾರ.
ಖಾಲಿ ಮಾತ್ರ ಏನಿಲ್ಲ. ನೀವು ಈವನ್ ನಿಮ್ಮ ಮಕ್ಕಳು ಕೂಡ ಎಂಜಾಯ್ ಮಾಡ್ತಾರೆ. ಇದರಲ್ಲಿ ಬರೀ ಏನೋ ಪೋಸ್ಟರ್ಸ್ ನೋಡ್ಬಿಟ್ಟು ಮಕ್ಕಳು ಸಿನಿಮಾ ಅನ್ಕೋಬೇಡಿ. ಕಮರ್ಷಿಯಲ್, ನಮ್ಮ ಹೀರೋ ಹೇಳ್ದಾಗೆ ಕಮರ್ಷಿಯಲ್ ಮೂವಿ ಇದು. ಪ್ರತಿಯೊಂದು ಕಂಟೆಂಟು ಇದೆ. ನೀವೇನಪ್ಪ ಒಳಗೆ ಬಂದು ಮಕ್ಕಳ ಜೊತೆ ನೋಡಿ, ಫ್ಯಾಮಿಲಿ ನೋಡುವಂಥ ಮೂವಿ. ನಿಮಗೆಲ್ಲೂ ಕೂಡ ಬೋರು ಆಗಲ್ಲ, ಏನಾಗಲ್ಲ. ಇದು ಗ್ಯಾರಂಟಿ ನಾನು ಕೊಡ್ತೀನಿ. ಒಂದು ಸತಿ ಒಳಗೆ ಬಂದು ನೋಡ್ಬಿಟ್ಟು ದಯವಿಟ್ಟು ನಮಗೊಂಚೂರು ಸಪೋರ್ಟ್ ಮಾಡಿ. ನಾವು ನಿಮ್ಮ ಹತ್ರ ಇಷ್ಟೇ ಕೇಳ್ಕೊಳ್ಳೋದು. ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತೇಳಿ ಮೂವಿ. ನೀವು ಓಪನ್ ಆಗಿ ಎಲ್ಲರೂ ರಿವ್ಯೂ ಹೇಳಿ ಹೇಳ್ತೀರಾ, ಇಲ್ಲ ನಿಮ್ಗೆ ಎಲ್ಲಾದ್ರೂ ಯೂಟ್ಯೂಬ್ಸ್ ಇರ್ತವೆ, ಎಲ್ಲರೂ ಕೇಳೇ ಕೇಳ್ತಾರೆ, ಟಿವಿಯಲ್ಲಿ ಇರ್ತೀವಿ, ಎಲ್ಲಾದರೂ ಒಂದು ಕಡೆ ಯಾವಾಗ ಮಾರ್ಯ ಖಾಲಿ ಡಬ್ಬ ಪಿಕ್ಚರ್ ಚೆನ್ನಾಗಿಲ್ಲ ಅಂತೇಳಿ. ಅಕಸ್ಮಾತ್ ಪಿಕ್ಚರ್ ಚೆನ್ನಾಗಿತ್ತ ದಯವಿಟ್ಟು ನಾಲ್ಕು ಜನಕ್ಕೆ ಕೇಳಿ, ಓಕೆನಾ? ನಮಗೀಗ ನಾವು ಹೊಸಬ್ರು ಅಂದ್ಬಿಟ್ಟು ನಾವು ಇವಾಗ ಪ್ರೊಡ್ಯೂಸರ್ ಗೊತ್ತಿದೆ, ಪ್ರೊಡ್ಯೂಸರ್ದು ಎಷ್ಟು ಪ್ರಾಬ್ಲಮ್ ಇದೆ ಅಂತ. ಈಗ ಕೊಟ್ಟಿರೋದೇ ಕಮ್ಮಿ ಮಾಲ್ಗಳು. ಈಗ 3 ದಿನ ಆಯ್ತು ರಿಲೀಸ್ ಆಗಿ. ಬೆಂಗಳೂರಲ್ಲಿ ಸ್ವಲ್ಪ ವೀಕ್ ಇದೆ ಸಿನಿಮಾ. ಒಂದು ಸತಿ ಬಂದು ನೋಡಿ ನೀವು. ಈಗ ನಾರ್ತ್ ಕರ್ನಾಟಕ ಎಲ್ಲ ಚೆನ್ನಾಗಿ ಓಡ್ತಾ ಇದೆ, ಓಕೆನಾ? ಈಗ ನಮಗೆ ಒಂದ್ಸತಿ ಬಂದು ನೋಡಿದಾಗ ಓಕೆ ಚೆನ್ನಾಗಿದೆ ಅಂತ ರೆಸ್ಪಾನ್ಸ್ ಬಂದಾಗ ನಮಗೆ ಮಾಲ್ಸ್ ಇನ್ಕ್ರೀಸ್ ಆಗ್ತವೆ. ಅವಾಗ ಥಿಯೇಟರ್ಸ್ ಇನ್ಕ್ರೀಸ್ ಆದಾಗ ಅವಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಪಬ್ಲಿಕ್ ಗೊತ್ತಾಗುತ್ತೆ ಅದು ಓಕೆ ಸಿನಿಮಾ ಚೆನ್ನಾಗಿದೆ ಅಂತ. ಆಮೇಲೆ ಹಾಡುಗಳು ಮಾತ್ರ ಭಾಳ ಅದ್ಭುತವಾಗಿದೆ ಸ್ವಾಮಿ. ಯೂಟ್ಯೂಬಲ್ಲಿ ಚೆಕ್ ಮಾಡಿ ನೀವು, ಯೂಟ್ಯೂಬಲ್ಲಿ ಖಾಲಿ ಡಬ್ಬ ಸಾಂಗ್ಸ್ ಅಂತ ಹಾಕಿ ಒಂದು ಸಾಂಗ್ ಏನಾದರೂ ನಿಮಗೆ ಇಷ್ಟ ಆಗಿಲ್ಲ ಅಂತಂದರೆ ನೀವು ಸಿನಿಮಾಗೆ ಬರಲಿಕ್ಕೆ ಹೋಗ್ಬೇಡಿ. ನಿಮಗೆ 5 ಸಾಂಗಲ್ಲಿ ಒಂದು ಸಾಂಗ್ ಇಷ್ಟ ಆದರೂ ಕೂಡ ಒಂದು ಸತಿ ಬಂದು ಸಿನಿಮಾ ನೋಡಿ. Thank you, thank you very much.
ಇದ್ದಾರೆ. ಪ್ರೊಡ್ಯೂಸರ್ ಆಗಲಿ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಲಿ, ತುಂಬ ಚೆನ್ನಾಗಿ, I mean ಅಚ್ಚುಕಟ್ಟಾಗಿ ವರ್ಕ್ ಮಾಡಿದ್ದಾರೆ. ಸೊ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು. ನಾನು ಆ್ಯಕ್ಚುಲಿ ಟೈಟಲ್ ಸಾಂಗಲ್ಲಿ ಕಾಣಿಸ್ಕೊಂಡಿದ್ದೀನಿ. ನಾವು ಎಲ್ಲರ ಹತ್ರ ಕೇಳ್ಕೊಳ್ಳೋದಷ್ಟೇ, ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇರಲಿ, ಕನ್ನಡನ ಬೆಳೆಸಿ, ಕನ್ನಡ ಉಳಿಸಿ. Thank you.
ಎರಡೇ ಕನ್ನಡದಲ್ಲಿ ಕತೆ ಬರ್ತಾರಂತ ಕತೆ ಗಟ್ಟಿಯಾಗಿದೆ. ದಯವಿಟ್ಟು ಎಲ್ಲ ಕನ್ನಡಿಗರು ಬಂದು ಈ ನಮ್ಮ ಖಾಲಿ ಡಬ್ಬ ಚಿತ್ರದ ಪ್ರಕಾಶ್ ಜಿ ಅವರು, ರಾಮ್ಗುಡಿ ಅವರು ಹಾಗೂ ನಮ್ಮ ಸುಧಾತೆ ಎಲ್ಲರೂ ಚೆನ್ನಾಗಿ ಮಾಡಿದ್ದೀವಿ. ಇದು ಮಕ್ಕಳ ಚಿತ್ರ ಅಂತ ಅಲ್ಲ, ಮಕ್ಕಳಿಂದ ಹಿಡಿದು ಸಾಯ ಮುದುಕರು ಕೂಡ ನೋಡ್ಬೋದು. ಅಲ್ಲಿವರೆಗೂ ಏನು ಬೇಕು ನಿಮಗೆ ಮೆಸೇಜು ಎಲ್ಲ ಚಿತ್ರದಲ್ಲಿದೆ. ದಯಮಾಡಿ ಎಲ್ಲ ಕನ್ನಡ ಪ್ರೇಕ್ಷಕರು ಕತೆ ಇಲ್ಲ ಕತೆ ಇಲ್ಲ ಅಂತಾರೆ, ನಾವು ಕತೆ ಕೊಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ. Thank you.